ಒಟ್ಟು ಭಯ ಭಕ್ತಿ ಏನೂ ಇಲ್ಲ. ಈ ರಜಾ ಬೇರೆ ಕೊಟ್ಟಾರೆ, ಸ್ಕೂಲ್ಗೆ ಹೋಗಂಗಿದ್ರೆ ನೆಟ್ಟು ತಿಕ್ಕ ಮುಚ್ಕೊಂಡು ಹೋಗಿರೋದು. ನೋಡಿ, ರಜಾ ಕೊಟ್ಟಾರೆ ಏನ್ ನಾಯಿ ತಿರುಗದಂಗ್ ತಿರುಗ್ತೈತಿ. ಆ ನಾಯಿ ಏನೋ ಒಂದ್ ಕ್ಷಣ ಕಾಲ್ ನೈತ ಅಂತಂದ್ ಬಂದ್ ಮಂತಕನ ಮನೆ ಕೆಮ್ತೈತಿ, ಇಲ್ಲ ಎಲ್ಲ ಗಿಡದ ನೆಳ್ಳಂಗ್ ಮನೆ ಕೆಮ್ತೈತಿ. ನೋಡಿರಿ, ಈ ಹುಡುಗ ಬೆಳಿಗ್ಗೆ ಹೋಗಿರೋದು ಇನ್ನು ಊಟತ್ತಾದ್ರೂ ಬಂದಿಲ್ವಲ್ಲ. ಏನೋ ಮಾನ ಮರ್ಯಾದೆ ಭಯ ಭಕ್ತಿ ಏನೋ ಐತಿ. ಆಹಾ, ಇವೆಲ್ಲ ನಡೆಯಲ್ಲ ಅಂತಂದು ಬೆಂಗಳೂರಿಗೆ ಹೋಗಿ 2 ದಿನ ದೊಡ್ಡ ಬಂದೈತಿ. ಅಲ್ಲಿ ಕುಣಿಯಕ್ ಆಗಲ್ವಲ್ಲ ಹಿಂಗೆ. ಆಗ ಯಾಕ್ತ ಬಡ್ಕೊಂತೈತಿ. ಯಾಕಲ್ಲ ಮನ್ಗಿಟ್ಟದ್ದೆ? ಏನ್ ಮಾಡ್ಕೆ ಬಂದೆ ಅಲ್ಲಿ? ನೋಡು, ಅದ್ರ ಹುಟ್ಟ ಹೆಂಗೈತೊಳ್ಳೆ. ಯಾಕಲ್ಲ ಕೆನ್ನೆಲ್ಲ ಕೆಂಪು ಮಾಡ್ಕೊಂಡು ಯಾಕ ಸೊಟ್ಟ ಸೊಟ್ಟ ಬಂದಿದ್ಯಾ? ನನ್ ಕಣ್ಣೆ ಸರಿ ಇಲ್ವೇನೋ ಇಲ್ಲಂದ್ರೆ? ಅಜಾಯ್, ನಿನ್ ಕಣ್ಣು ಚೆನ್ನಾಗವೆ, ನಾನೇ ಬಿದ್ದೆ ಕಣಜಿ. ಅಲ್ವಲ್ಲ, ನಿನಗೆ ಭಯ ಭಕ್ತಿ ಐತಿ, ಎಲ್ಲಿ ಬೀಳಕ್ ಹೋಗಿದ್ದೆ?
ಅಜಾಯ್, ನಾನು ನನ್ನ ಪಾತಿಯ ಅಪತಿಗೆ ಅಂತ ಹಾಡು ಹೇಳ್ಕೊಂಡು ಕುಕ್ಕೊಂಡಿದ್ದೆ. ನಾನು, ರಮೇಶ್ ಎಲ್ಲ ನಿಂತ್ಕೊಂಡಿದ್ವಿ. ಆವಾಗ ಕಿರಣ ಗಾಡಿ ತಕೊಂಬಂದು, ಬಾರಲ್ಲ ಕೂಕ, ಕರ್ಕೊಂಡು ಹೋಗ್ತೀನಿ, ಓಡಾಡ್ತೀನಿ, ಗಾಡಿ ಓಡಾಡೋಣ ಅಂತ ಹೇಳ್ದ. ನಾನೇನ್ ಮಾಡ್ದೆ ಅಂದ್ರೆ ಕೂಕಂಡೆ.
ಆ ಕಿರಣಂಗೂ ಮರ್ಯಾದೆ ಇಲ್ಲ, ನಿನ್ಗೂ ಮರ್ಯಾದೆ ಇಲ್ಲ.
ಬೈ ಬೇಡ, ಫುಲ್ ಕೇಳಿಲ್ಲಿ. ರಮೇಶ ಎದುರು ನಿಂತಿದ್ನ. ಇವನ್ ಕಿರಣ ಸುಮ್ನಿರ್ಲಾರ್ದೆ, ನೋಡ ಇವಾಗ ಎಷ್ಟು ಫಾಸ್ಟ್ ಆಗಿ ಹೋಗ್ತೀವಿ ಅಂತಂದ. ಆ ರಮೇಶನ್ ಕರ್ದ ಬರ್ಲಿಲ್ಲ. ಅವನು ಗಾಡಿ ಫಾಸ್ಟ್ ಆಗಿ ಹೋದ. ಅವನು ಹೋಗಿ ಪೋರ್ಸಿ, ನಾನು ಎಗರ್ಕೊಂಡೋಗಿ ರಮೇಶನ್ ಮ್ಯಾಲ್ ಬಿತ್ ಕಣಜ್ಜಿ.
ಅಲ್ವಲ್ಲ, ಆ ಹುಡುಗ ಹೆಂಗೈತೆ ಇವಾಗ?
ಯಾರು?
ಕಿರಣ.
ಅಜಾಯ್, ಅವನು ಬಂಗಾರನ ಗುಂಡ್ಕಲ್ಲಿದ್ದಂಗ ಅವನು ಕಣಜ್ಜಿ. ರಮೇಶ ಒಂದಿಟೇಟ್ ಸೊಂಟ ನಾವು ಕಣಜ್ಜಿ.
ನಿನಗೆ ಯಾತತ್ರ ನಾವು?
ನಂಗೆ ಕುಂಡಿ ನೋಯ್ತೈತಿ ಕಣಜ್ಜಿ, ಸೊಂಟ ನೋಯ್ತೈತಿ ಕಣಜ್ಜಿ, ಕಾಲ್ ನೋಯ್ತೈತಿ ಕಣಜ್ಜಿ, ಕೆನ್ನೆ ನೋಯ್ತೈತಿ ಕಣಜ್ಜಿ, ತಲೆ ನೋಯ್ತೈತೆ ಕಣಜ್ಜಿ, ಹೊಟ್ಟೆ ನೋಯ್ತೈತೆ ಕಣಜ್ಜಿ, ತಿಕ ನೋಯ್ತೈತೆ ಕಣಜ್ಜಿ.
ಒಟ್ನೊಳಗೆ ಎಲ್ಲ ನೋಯ್ತೈತೆ ಅನ್ನು.
ಹ್ಞೂನಜ್ಜಿ, ಎಲ್ಲಾನು ನೋಯ್ತೈತಿ ಕಣಜ್ಜಿ.
ನಿನಗೆ ಹಂಗೆ ಆಗ್ಬೇಕು, ಎಲ್ಲಾನು ನೋಯ್ಬೇಕು ನಿನಗೆ. ಒಳ್ಳೆ ನಾಯಿ ಸುತ್ತದಂಗೆ ಸುತ್ತಿರ್ತೀಯಲ್ಲ ಹೋಗಿ ಬಿಸ್ಲ ಗರ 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 ಅಂತಂದು, ನಿನ್ಗೆ ಹಂಗೆ ಆಗ್ಬೇಕು. ಹಂಗಾದ್ರೇನೆ ಗೊತ್ತಾಗೋದು.
ಅಜ್ಜಿ, ಮೂತಿಕೋ ಬಾರಜ್ಜಿ.
ಯಾತ ತಿಕ್ಕಲ್ಲ ನಿನಗೆ. ಆಹಾ, ನೋವು ಅನ್ಭವಿಸ್ಬೇಕು. ಅವಾಗ್ಲೇ ಕುಣಿಯಕ್ ಹೋಗ್ದಲೆ ಮಂತಾಗ ಬಿದ್ದಿರೋದು.
ಬಿಟ್ಟೋಗಬೇಡ ನನ್ನ, ಬಿಟ್ಟೋಗಬೇಡ.
ಕುಂಡಿ ನಾಯ್ತೈತೆ ಬಂಗಿ ಮೋತಿಕ್ಕೋ ಬಾರಜ್ಜಿ.
ಕನ್ಸ್ಕಣ್ ಕನ್ಸ್ಕಣ್.
ನೋಡಿರೆ ನಮ್ಮ ಅಜ್ಜಿನ ಇವ್ಟೋ ನೈಸ್ಕೊಂಡ್ ಕತ್ತನ್ ಕಡಿಕೆ, ಕಾಲನ್ ಕಡಿಕೆ, ಸೊಂಟನ್ ಕಡಿಕೆ ಇಕ್ಕೊಂಡ್ ಬಂದಿದ್ದೀನಿ. ಮೋತಿಕ್ಕು ಅಂದ್ರೆ ನಮ್ಮ ಅಜ್ಜಿ ತಿಕ್ಕಲ್ಲ.
ಯಾತಲ್ಲ ನನ್ನಲ್ಲಿ ಚಾಡಿ ಹೇಳ್ತಿರೋದು?
ನನ್ ಚಾಡಿ ಹೇಳ್ತಿದ್ದೀನಂತೆ, ಇರತ್ತಾನೆ ಹೇಳ್ತಿರೋದು. ನೀವೇ ಕಣ್ಣಾರೆ ನೋಡಿರಲ್ಲ ನಮ್ಮ ಅಜ್ಜಿ ಹೆಂಗ್ ಮಾಡ್ತೈತಿ ಅಂತಂದು. ನಮ್ಮ ಅಜ್ಜಿ ಒಂದೊಂದ್ಸಲಿ ಯಾವನ ಒಂದು ಏಳು ಗಾಯ ಮಾಡ್ಕೊಂಡ್ರೆ ಔಷಧಿ ಹಚ್ಚತೈತಿ. ಈಗ ಎಲ್ಲ ಗಾಯ ಮಾಡ್ಕೊಂಡ್ ಬಂದಿದ್ದೀನಿ, ಇನ್ನು ನೋಡಿರ ಔಷಧಿ ಹಚ್ಚಲ್ಲ.
ರಾಗ ಬಂದ್ರೆ ನೋಡ್ ಬಂದು ಜಾಡ್ಸದೈತಿ ಅಪ್ಪಣಿ.
ಈ ಅಜ್ಜಿಗೆ ನಾನು ಅಳಂಗೂ ಇಲ್ಲ, ನಂಗಿಲ್ಲಿ ಅಳ ಸ್ವಾತಂತ್ರ್ಯನೂ ಇಲ್ಲ. ಬ್ರಹ್ಮಂಗೆ ತಲೆ ಕೆಟ್ಟ ಮಾಡ್ದ ನನ್ನನ್ನ.
ಹುಡುಗ.